ನಮಸ್ತೆ. ನೋಡಿರಿ, ನಾನು beatroot ಜ್ಯೂಸ್ ಮಾಡಿ ಜ್ಯೂಸ್ ಮಾಡಾಕತ್ತೇನೆ ಇವತ್ತು. ಅದಕ್ಕೆ ಒಂದು beatroot ತೊಗೊಂಡೇನಿ, ತೊಳೆದು ಸಿಪ್ಪಿ ತೆಗೆದು ಹೆಚ್ಕೊಂಡು ತೊಗೊಂಡೇನಿ. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡೇನಿ, ಆಮೇಲೆ ಒಂದು ಲಿಂಬೆಹಣ್ಣು ತೊಗೊಂಡೇನಿ, ಒಂದು ಎರಡು ಸ್ಪೂನಷ್ಟು ಸಕ್ಕರೆ, ಆಮೇಲೆ ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಸ್ವಲ್ಪ ಉಪ್ಪು ತೊಗೊಂಡೇನಿ. ನೋಡಿರಿ, ಇದು beatroot ಮತ್ತು ಪುದೀನ ಸ್ವಲ್ಪ ಸಕ್ಕರೆ ಉಪ್ಪು ಎರಡು ಹಾಕಿ ರುಬ್ಕೊಂಬರ್ತೀನಿ ನಾನು. ಇದು ಉಪ್ಪು, ಆಮೇಲೆ ಸಕ್ಕರೆ. ಈಗ ನೋಡಿರಿ, ಒಂದು ತಿಳುವೊಂದು ಬಟ್ಟೆ ಹಾಕಿ ನಾನು ಸೋಸ್ಕೋತೀನಿ. ಇದಕ್ಕೆ ನೋಡಿರಿ, ಅದು ಲಿಂಬೆಹಣ್ಣು ಹಿಂಡ್ಕೋತೀನಿ ನಾನು, ಒಂದು ಪೂರ್ತಿ ಹಾಕೊಂಡ್ಬಿಡ್ತೀನಿ. ಆಮೇಲೆ ಅದು ಚಾಟ್ ಮಸಾಲ ಆ್ಯಡ್ ಮಾಡ್ಕೊಂಬಿಡ್ರಿ. ನೋಡಿರಿ, ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಈಗ ರೆಡಿ ಆಯ್ತು ನೋಡಿರಿ ಜ್ಯೂಸ್. ಈಗ ನೋಡಿರಿ, beatroot ಜ್ಯೂಸ್ ಜ್ಯೂಸ್ ರೆಡಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ಮತ್ತು ಇದು ಭಾಳ ಹೆಲ್ದಿ drink, ಹುಡುಗರಿಗೇನು ಕೊಡಬಹುದು. ಇದರಿಂದ ಬ್ಲಡ್ ಅದು ಎಲ್ಲ ಇಂಪ್ರೂವ್ ಆಗ್ತೈತಿ. ನೋಡಿರಿ, ಒಂದ್ಸತಿ ನೀವು ಮಾಡಿ ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ರಿ ಹೆಂಗಾಗಿತ್ತು ಅಂತೇಳಿ ಟೇಸ್ಟ್. Thank you friends.